ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಏಕಾದಶಿ ನಿಮಿತ್ತ ಹುಬ್ಬಳ್ಳಿಯ ಸಿಂಪಿಗಲ್ಲಿಯಲ್ಲಿರುವ ನಾಮದೇವ ದೈವಕಿ ಸಮಾಜದ ಶ್ರೀ ನಾಮದೇವ ಹರಿಮಂದಿರದಿಂದ ಹುಬ್ಬಳ್ಳಿಯ ಪ್ರಮುಖ ಬೀದಿಗಳಲ್ಲಿ ದಿಂಡಿ ಸೋಹಳಾ ಪ್ರದಕ್ಷಿಣೆ ಆಯೋಜಿಸಲಾಗಿತ್ತು. ಸಮಾಜದ ಪ್ರಮುಖರು ಮತ್ತು ಅಪಾರ ಸದ್ಭಕ್ತರ ಉದ್ಘೋಷದೊಂದಿಗೆ ಮತ್ತು ಸಾಂಪ್ರದಾಯಿಕಬದ್ಧವಾಗಿ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭಗೊಂಡ ನಗರ ಪ್ರದಕ್ಷಿಣೆ ದಿಂಡಿ ಸೋಹಳಾ ಕಾರ್ಯಕ್ರಮವು ಶ್ರೀ ನಾಮದೇವ ಹರಿಮಂದಿರದಿಂದ ಹೊರಟು ಶಿಂಪಿಗಲ್ಲಿ, ಜವಳಿಸಾಲ್, ಬೆಳಗಾವಗಲ್ಲಿ, ದುರ್ಗದ ಬೈಲ್, ಕಂಚಗಾರಗಲ್ಲಿ, ಡಾಕಪ್ಪ ಸರ್ಕಲ್, ಗಣೇಶಪೇಟ್, ಲ್ಯಾಮಿಂಗ್ಟನ್ ರೋಡ್, ಸುಗಂಧಿ ಹರಿಮಂದಿರ ಮೂಲಕ ನಾಮದೇವ ಹರಿಮಂದಿರಕ್ಕೆ ಹಿಂತಿರುಗಿತು. ಈ ವೇಳೆ ಸಂತ ಮಹಾಂತರು, ಸದ್ಭಕ್ತರು, ಬಾಲಗೋಪಾಲರೊಂದಿಗೆ ಜರುಗಿದ ಅದ್ಧೂರಿ ಕಾರ್ಯಕ್ರಮವು ಇಡೀ ವಾತಾವರಣವನ್ನು ಅಕ್ಷರಶಃ ವಿಠ್ಠಲಮಯಗೊಳಿಸಿದ್ದು, ನೋಡುಗರನ್ನ ಭಕ್ತಿ ಪರವಶಗೊಳಿಸಿತು. Nine live news, Hubballi.